ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಎರಡು ಸಾವಿರದ ಇಪ್ಪತ್ತಾರನೇ ಇಸವಿ ಫೆಬ್ರವರಿ ತಿಂಗಳಲ್ಲಿ ಮಕರ ರಾಶಿಯ ಮೇಲಾಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ವಿಶೇಷವಾಗಿ ಮಕರ ರಾಶಿಯವರಿಗೆ ರವಿಯ ಅನುಗ್ರಹ, ರವಿ ದ್ವಿತೀಯ ಸ್ಥಾನ ಕೂತ್ಕೊಂಡ್ಬಿಟ್ಟಿದ್ದಾನೆ ನಿಮಗೆಲ್ಲರೂ. ದ್ವಿತೀಯದಲ್ಲಿ ಒಳ್ಳೆಯ ಫಲ, ಯಾವಾಗಲೂ ಯಾವಾಗಲೂ ಒಳ್ಳೆಯ ಫಲವನ್ನು ಮಾತು ವಾಕ್ ಸಿದ್ಧಿ ಅಂತ ಹೇಳ್ತೀವಿ, ವಾಕ್ ಚಾತುರ್ಯ ಅಂತ ಹೇಳ್ತೀವಿ. ಹಾಗಾಗಿ ರವಿ ಅನುಗ್ರಹದಿಂದ ಸರ್ಕಾರದಿಂದ ಅನೇಕ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಸರ್ಕಾರ ಸಂಬಂಧಪಟ್ಟಿದ್ದೆಲ್ಲ ಅವನದೇ, ಉದ್ಯೋಗ ಸಂಬಂಧಪಟ್ಟಿದ್ದು ರವಿ ಇದೆ. ಹಾಗಾಗಿ ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಕುಟುಂಬದಲ್ಲಿ ಅಂತಃಕಲಗಳಾಗ್ತದೆ, ಕೇರ್ಫುಲ್ ಆಗಿರಿ, ಮನೆಯೊಳಗೆ ತೊಂದರೆ ಮಾಡ್ಕೋಬೇಡಿ. ಸ್ವಲ್ಪ ಸಣ್ಣ ಪುಟ್ಟ ಹಣ ತೊಂದರೆಗಳಾಗ್ತದೆ, ಸರಿ ಮಾಡ್ಕೋಬೋದು. ರಾಜಕೀಯ ಸೇರುವವರಿಗೆ ಶುಭಫಲ ಚೆನ್ನಾಗಿದೆ. ಯಾರು ಮಕರ ರಾಶಿಯವರಿದ್ದೀರಿ, ರಾಜಕೀಯಕ್ಕೆ ಹೋಗಬೇಕು ಅಂದರೆ ಮನಸ್ಸು ಮಾಡಿದ್ರೆ ಈ ಟೈಮಲ್ಲಿ ಹೋಗ್ರಿ, ಫೆಬ್ರವರಿ ತಿಂಗಳಲ್ಲಿ ಹೋಗಿ ಸೇರ್ಕೊಳ್ಳಿ, ಒಳ್ಳೆ ಉನ್ನತ ಸ್ಥಾನಮಾನ ಸಿಗ್ತದೆ. ಆರೋಗ್ಯದಲ್ಲಿ ನಿಮ್ಮ ಕುಟುಂಬದವರಿಗೂ ತೊಂದರೆಗಳಾಗ್ತದೆ, ಭಾಳ ಹುಷಾರಾಗಿರಬೇಕು. ಮನೆ ಫ್ಯಾಮಿಲಿಗೆಲ್ಲ ಆರೋಗ್ಯ ಕೇರ್ಫುಲ್ ಆಗಿರಬೇಕಾಗ್ತದೆ. ನಿಮ್ಮ ವಿಪರೀತ ಕೋಪ, ಹಠಮಾರಿತನ ಬಿಡಬೇಕಾಗ್ತದೆ ನೀವು ಮಕರ ರಾಶಿಯವರು. ಯಾಕೆಂದರೆ ಮಕರ ರಾಶಿಯೊಳಗೆ ಕುಜ ಕೂತಿದ್ದಾನೆ, ಸಿಡುಕು ಸ್ವಭಾವ ಕಮ್ಮಿ ಮಾಡಬೇಕು, ಆತರ ಸ್ವಭಾವ ಕಮ್ಮಿ ಮಾಡಿದ್ರೆ ಒಳ್ಳೆಯದಾಗ್ತದೆ. ದುಡಿಮೆ ಸಂಪಾದನೆ ಚೆನ್ನಾಗಿರ್ತದೆ, ಅದಕ್ಕೇನು ತೊಂದರೆ ಬರೋದಿಲ್ಲ ದುಡ್ಡು ಕಾಸಿಗೆ. ಮತ್ತು ಉದ್ಯೋಗದ ಬಡ್ತಿಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಭೂಮಿ, ಮನೆ, ಆಸ್ತಿ ಸಂಪಾದನೆ ಮಾಡುವಂಥ ಯೋಗನೂ ಭಾಳ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗಂತೂ ಬಹಳ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು, ಒಳ್ಳೆ ಫಲ ಕೊಡ್ತಾನೆ. ವ್ಯಾಪಾರದಲ್ಲಿ ಸಂಪಾದನೆ ಅಭಿವೃದ್ಧಿ ಆಗುತ್ತದೆ. ಮತ್ತು ಪತ್ರ ವ್ಯವಹಾರದಲ್ಲಿ ಆಲಸ್ಯ ಮಾಡಬೇಡಿ. ಯಾವುದೇ ಒಂದು ಪತ್ರ ವ್ಯವಹಾರ ಮಾಡೋಕ್ಕೆ ಹೋದರೂ ಕೂಲಂಕುಷವಾಗಿ ಓದಿ ವಿಚಾರ ಮಾಡಿ ಮುಂದುವರಿರಿ, ಇಲ್ಲ ತೊಂದರೆಗೆ ಸಿಕ್ಕಾಕೊಂತೀರಿ. ಕೆಲಸ ಕಾರ್ಯಗಳಲ್ಲಿ ಹಾಗೂ ವ್ಯವಹಾರದಲ್ಲಿ ನೀತಿ ನಿಯಮಗಳನ್ನು ಅನುಸರಿಸಿ ನಡೆಯಿರಿ, ಉಡಾಫೆ ಮಾಡಬೇಡಿ ಅಂತ ಹೇಳ್ತಾ ಇದ್ದೀವಿ. ನೋಡ್ದಾ, ಯಾವಾಗಲೂ ಅಷ್ಟೆ, ಯಾವುದೇ ಆ ಸಂಪಾದನೆ ಮಾಡಿ, ಯಾವುದೇ ವ್ಯವಹಾರ ಮಾಡಿ, ಯಾರಿಗೇ ದುಡ್ಡು ಕಾಸು ಕೊಡಿ, ಏನೇ ಕೆಲಸ ಮಾಡಿದ್ರೂ ಪತ್ರ ವ್ಯವಹಾರ ಚೆನ್ನಾಗಿರಬೇಕು. ಇಲ್ಲದಿದ್ದರೆ ಏನಾಗುತ್ತೆ ನೋಡೋಣ, ನಮ್ಮವರು ಮಾಡ್ಕೊಡ್ತಾರೆ ನೋಡ್ತಾರೆ ಅಂತೆಲ್ಲ ಉಡಾಫೆ ಮಾಡಿಕೊಂಡ್ರೆ ಬಹಳ ಮುಂದೆ ತೊಂದರೆಗೆ ಸಿಲುಕುವಂಥ ಚಾನ್ಸಸ್ ಭಾಳ ಜಾಸ್ತಿ ಇದೆ. ಪ್ರಯಾಣದಲ್ಲಿ ಅನೇಕ ತೊಂದರೆಗಳಾಗುವ ಚಾನ್ಸ್ ಇರ್ತದೆ. ಭಾಳ ಹುಷಾರಾಗಿ ವೆಹಿಕಲ್ ಓಡಿಸ್ಬೇಕಾಗ್ತದೆ. ಅಧಿಕವಾಗಿ ವೆಚ್ಚ ಮಾಡಿ ಆ ಸಂಪಾ ಆಸ್ತಿ ಸಂಪಾದನೆ ಮಾಡಬೇಡಿ. ಅಧಿಕವಾಗಿ ಅಂದರೆ ಅಧಿಕವಾಗಿ ಯಾವುದೋ ಬೇಡದ ದುಡ್ಡೆಲ್ಲ ತೊಗೋಬೇಡಿ, ಬೇಡದವರಲ್ಲಿ ಹೆಂಗೋ ಬಂತ ತೊಗೊಳಕ್ಕೆ ಹೋಗಬೇಡಿ. ನ್ಯಾಯನೀತಿ ಮಾರ್ಗದಲ್ಲಿ ಬರೆದಂಥ ದುಡ್ಡನ್ನು ಉಪಯೋಗಿಸ್ಕೊಳ್ರಿ.
ಹಾಗೂ ಹೆಚ್ಚು ಸಾಲ ಮಾಡಬೇಡಿ, ಸಾಲದ ವಿಚಾರಕ್ಕೆ ಹೋಗಬೇಡಿ ಆದಷ್ಟು. ಮತ್ತು ಆದಷ್ಟು ಮಾತಾಡಬೇಕಾದ್ರೆ ನೋಡಿ ಮಾತಾಡುವಂಥದ್ದು ಬಹಳ ಒಳ್ಳೆಯದು, ಜಾಸ್ತಿ ಮಾತಾಡೋಕ್ಕೆ ಹೋಗಬಾರ್ದು. ಮತ್ತು ಬಂಧುಗಳ ಮಧ್ಯೆ ಹಾಗೂ ಅವರ ಮಾತಿನಿಂದ ಸಂಸಾರಕ್ಕೆ ತೊಂದರೆ ಮಾಡಿಕೊಳ್ಳಬೇಡಿ. ಬಂಧುಗಳು ಏನೋ ಹೇಳ್ತಾರೆ ಸಂಸಾರದ ಬಗ್ಗೆ, ಕುಟುಂಬದ ಬಗ್ಗೆ, ಹೇಳೋಕ್ಕೆ ಹೋಗಬಾರ್ದು. ನಿಮ್ಮ ಬುದ್ಧಿ ನಿಮ್ಮ ಕೈನಾಗಿರಬೇಕು. ನಿಮ್ಮ ಹೆಂಡತಿಯ ಮಕ್ಕಳು ನಿಮ್ಮ ನಿಮ್ಮ ಮಾತು ನಿಮ್ಮಲ್ಲಿರಬೇಕು. ಬೇರೆಯವರ ಥರ್ಡ್ ಪಾರ್ಟಿಗೆಲ್ಲ ಗೊತ್ತಾಗಬಾರ್ದು. ಸುಮ್ಮ ಸುಮ್ಮನೆ ಏನೋ ಮಾತಾಡಿ ಏನೋ ಜಗಳ ಕಥೆ ಮಾಡಿಕೊಂಡು ಮನೆಯಲ್ಲಿ ಅದಂತ ಮಾಡ್ಕೊತೀರಿ, ಮಾಡ್ಕೋಬೇಡಿ. ಬುಧನ ಅನುಗ್ರಹದಿಂದ ವ್ಯಾಪಾರದಲ್ಲಿ ಹಾಗೂ ಉದ್ಯೋಗದಲ್ಲಿ ಸಂಪಾದನೆ ಉತ್ತಮ ಆಗ್ತದೆ. ಬುಧ ಭಾಳ ಚೆನ್ನಾಗಿ ನಿಮಗೆಲ್ಲರಿಗೂ ಫೈನಾನ್ಸ್ ದುಡ್ಡು ಕಾಸು ಬೇಕಾದಷ್ಟು ಕೊಡ್ತಾನೆ, ಭಾಳ ಒಳ್ಳೆ ಫಲವನ್ನು ಕೊಡ್ತಾನೆ. ಮತ್ತು ವಿವಾಹ ಯೋಗಗಳು ಚೆನ್ನಾಗಿದೆ, ಮಾಡ್ಕೊಳ್ಳಿಕ್ಕೆ ಅನುಕೂಲ ಚೆನ್ನಾಗಿದೆ ಮತ್ತು ಒಳ್ಳೆ ಭಾಗ್ಯ ಪ್ರಾಪ್ತಿಗಳಾಗ್ತದೆ. ಇದು ಬುಧನ ಅನುಗ್ರಹದಿಂದ. ವಿದ್ಯಾರ್ಥಿಗಳು ಹೊಸ ವ್ಯಾಸಂಗ ಮಾಡುವ ಆಸೆ ಈಡೇರುವುದು. ಹೊಸ ಹೊಸ ವಿದ್ಯೆ ಕಲಿಬೇಕು, ಹೊಸ ಕೋರ್ಸ್ ಮಾಡಬೇಕು ಅಂದರೆ ಈ ಪ್ರಯತ್ನ ಮಾಡಿ, ನಿಮ್ಗೆ ಅನುಕೂಲವಾಗ್ತದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಗೌರವ ಕೀರ್ತಿ ಲಭ್ಯವಾಗ್ತದೆ. ಮತ್ತು ಹೊಸ ಜಾಗದಲ್ಲಿ ಹೊಸ ಉದ್ಯೋಗ ಮಾಡುವಂಥ ಯೋಗ ಚಾನ್ಸ್ ಸಿಗ್ತದೆ. ಟ್ರಾನ್ಸ್ಫರ್ ಮಾಡ್ತಾರೆ, ಚೇಂಜ್ ಆಗ್ತದೆ, ಉದ್ಯೋಗದಲ್ಲಿ ಅನುಕೂಲವಾಗ್ತದೆ. ಮತ್ತು ಧಾರ್ಮಿಕ ಕೆಲಸದಲ್ಲಿ ಸಹ ದುಡಿತೀರಿ, ಧಾರ್ಮಿಕ ದೈವಿಕ ಕೆಲಸಗಳಲ್ಲಿ ಮಾಡೋಕ್ಕೆ ಹೋಗ್ತೀರಿ, ಭಾಳ ಒಳ್ಳೆಯದು. ತೀರ್ಥಯಾತ್ರೆ ಮಾಡುವಂಥವು ಚೆನ್ನಾಗಿದೆ. ಮತ್ತು ಸತ್ ಸಂತಾನಕ್ಕೆ ಅನುಕೂಲವಾಗುವಂಥ ಇವನು ಭಾಳ ಚೆನ್ನಾಗಿದೆ. ಧರ್ಮ ಸಂಪಾದನೆ ಹಾಗೂ ಸದಾ ವ್ಯಾಪಾರಗಳನ್ನು ಚಿಂತನೆ ಮಾಡ್ತೀರಿ, ಅದು ಭಾಳ ಚೆನ್ನಾಗಿದೆ. ಕೋರ್ಟು ತಕರಾರುಗಳು ಏನೋ ವಿಚಾರಕ್ಕೆ ಯಾರಿಗೂ ಹೋಗಬಾರ್ದು. ಕೋರ್ಟ್ ವಿಚಾರದಲ್ಲಿ ತಕರಾರುಗಳಲ್ಲಿ ಯಾರಿಗೂ ಹೋಗಬಾರ್ದು, ಅಂದರೆ ಮಧ್ಯಸ್ಥಿಕೆ ವಹಿಸ್ಕೋಬಾರ್ದು. ಹೋಗ್ತೀನಿ ನಮ್ಮವರು ಅಂದರೆ ನಾನಾ ಕಷ್ಟಗಳ ಅನುಭವಿಸ್ಬೇಕಾಗ್ತದೆ, ಜ್ಞಾಪಕ ಇರಲಿ. ಇನ್ನು ಮುಂದೆ ಭಾಳ ಕಷ್ಟ ಇದೆ ಮಕರ ರಾಶಿಯವರಿಗೆ. ನಿಮಗೆ ಈಗ ಜೀವನದಲ್ಲಿ ಯಾರ ಹಂಗು ಇರೋದಿಲ್ಲ, ಚೆನ್ನಾಗಿದೆ ಫ್ಯಾಮಿಲಿ, it's A good, ನೀಟಾಗಿ ಮಾಡ್ಕೊಂಡು ಹೋಗ್ರಿ, ತೊಂದರೆ ಇಲ್ಲ. ಹೊಸ ವ್ಯಾಪಾರ ವ್ಯವಹಾರಗಳಿಂದ ಧನ ಲಾಭಗಳಾಗುವಂಥದ್ದು, ಹೊಸ ಬಿಸ್ನೆಸ್ ಮಾಡಿ ಹೊಸ ವ್ಯವಹಾರ ಮಾಡಿಕೊಳ್ಳಿ, ಲಾಭ ಬರ್ತದೆ. ಬೇರೆ ವಿಚಾರ ನಿಮಗೆ ಯಾಕೆ ಬೇಕು? ಮತ್ತು ಖರ್ಚಿನ ಬಗ್ಗೆ ಸ್ವಲ್ಪ ನಿಗಾ ವಹಿಸಿ, ಸುಮ್ಮ ಸುಮ್ಮನೆ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಕೊಟ್ಟಂತಹ ದುಡ್ಡು ಕಾಸು ಯಾವುದು ಬರೋದಿಲ್ಲ, ಭಾಳ ತೊಂದರೆಗಳಾಗ್ತದೆ. ಮತ್ತು ಅನ್ಯಾಯ ಮಾರ್ಗದಲ್ಲಿ ದುಡ್ಡು ಸಂಪಾದನೆಗೆ ಹೋಗಬೇಡಿ, ಸಿಗೋದಿಲ್ಲ, ಭಾಳ ಕಷ್ಟಗಳಾಗ್ತದೆ. ಯಾಕೆಂದರೆ ನೀವು ಅನ್ಯಾಯ ದುರ್ಗ ಮಾಡ್ಕೊಂಡು ಹೋದರೆ ಅಭಿಚಾರ ದೋಷಗಳಾಗ್ತದೆ. ಕೆಟ್ಟ ದೃಷ್ಟಿಗಳಿಂದ ನಿಮ್ಮ ಆರೋಗ್ಯದಲ್ಲಿ ಸಂಸಾರದಲ್ಲಿ ಬಿರುಕುಗಳು ಉಂಟಾಗ್ತದೆ. ಹಾಗೆ ಆ ಥರ ವಿಚಾರಕ್ಕೆ ಹೋಗಲೇಬಾರ್ದು, ಅಭಿಚಾರ ಪ್ರಯೋಗ ಮಾಡೋಕ್ಕೆ ಹೋಗಬಾರ್ದು, ಕೆಟ್ಟ ದೃಷ್ಟಿಗಳು, ಕೆಟ್ಟ ದೇವತೆಗಳ ಆರಾಧನೆಗಳನ್ನು ಮಾಡೋಕ್ಕೆ ಹೋಗಬಾರ್ದು. ವಿಶೇಷವಾಗಿ ರಾಹು ಕೇತು ಶಾಂತಿಯನ್ನು ಮಾಡೋದ್ರಿಂದ ಮನೆಯಲ್ಲಿ ನೆಮ್ಮದಿ, ಆರೋಗ್ಯಗಳಾಗ್ತದೆ ಮತ್ತು ತೊಂದರೆಗಳು ಬರೋದಿಲ್ಲ. ಎಲ್ಲ ರೀತಿ ಯಾರು ಕೆಟ್ಟದ್ದು ಮಾಡೋದು ಅವರಿಗೆ ವಾಪಸ್ ಹೊಳಿತದೆ. ಹಾಗಾಗಿ ರಾಹು ಕೇತು ಶಾಂತಿ ಮಾಡೋದು ಭಾಳ ಉತ್ತಮ ಫಲವನ್ನು ಬರ್ತದೆ. ಹಾವು ರಾಹು ಕೇತು ಶಾಂತಿ ಮಾಡೋದು ಹೇಗಪ್ಪ ಅಂದರೆ, ರಾಹು ಮಂತ್ರ ಜಪ ಮಾಡೋದು, ಕೇತು ಮಂತ್ರ ಜಪ ಮಾಡೋದು, ಅಥವಾ ಉದ್ದಿನ ಬೇಳೆ ಹುರುಳಿಕಾಳು ದಾನ ಕೊಡುವಂತಹದ್ದು, ಅಶ್ವತ್ಥ ನಾರಾಯಣನ ಸ್ತೋತ್ರ ಮಾಡುವಂತಹದ್ದು, ಅಶ್ವತ್ಥನ ನಮಸ್ಕಾರ ಮಾಡುವಂಥದ್ದು, ನಾಗಪೂಜೆ ಮಾಡುವಂತಹದ್ದು, ಇವೆಲ್ಲವೂ ಸಹ ಒಳ್ಳೆಯ ಫಲ ಕೊಡ್ತದೆ. ಹಾಗಾಗಿ ಮಕರ ರಾಶಿಯವರು ಆದಷ್ಟು ರಾಹು ಕೇತು ಶಾಂತಿಯನ್ನು ಮಾಡ್ಕೊಳ್ಳೋದು ಭಾಳ ಉತ್ತಮ ಫಲ. ನಮಸ್ಕಾರಗಳು.